ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರಕ್ಕೆ ನಗರಸಭೆಯಿಂದ ಏಕೆ ಅನುದಾನ ವ್ಯಯಿಸಬೇಕು? ಅಲ್ಲಿ ಬರುವ ಆದಾಯ ಬೇರೆ ಇಲಾಖೆಗೆ ಹೋಗುತ್ತದೆ, ಖರ್ಚು ಮಾತ್ರ ಸಿಎಂಸಿಯಿಂದ ಆಗುತ್ತಿದೆ ಎಂದು ಕಾರವಾರ ನಗರಸಭೆಯ ಸದಸ್ಯ ಸಂದೀಪ್ ತಳೇಕರ್ ಆಕ್ಷೇಪ ವ್ಯಕ್ತಪಡಿಸಿದರು.
ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಮೂಲಭೂತ ಸೌಕರ್ಯ ಅಭಿವೃದ್ಧಿಪಡಿಸಲು ನಗರಸಭೆಯಿಂದ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಲಾಗಿದೆ. ಹಲವಾರು ವರ್ಷದಿಂದ ನಗರಸಭೆಯ ಅನುದಾನ ಬಳಕೆ ಮಾಡುವುದು ಬೇಡವೆಂದು ಸಭೆಯಲ್ಲಿ ಹೇಳುತ್ತಲೇ ಬರಲಾಗಿದೆ. ಆದರೂ ಸದಸ್ಯರ ಮಾತಿಗೆ ಬೆಲೆ ಇಲ್ಲದಾಗಿದೆ. ಆದಾಯ ಸಿಎಂಸಿಗೆ ಬರುವವರೆಗೂ ಅಭಿವೃದ್ಧಿ ಮಾಡಲು ಆಕ್ಷೇಪವಿದೆ ಎಂದರು. ಪೌರಾಯುಕ್ತ ಜಗದೀಶ್ ಮಾತನಾಡಿ, ಇದು ಮೊದಲು ವೆಚ್ಚ ಮಾಡಿದ ಹಣವಾಗಿದೆ. ಜಿಲ್ಲಾಧಿಕಾರಿ ನಗರಸಭೆಯ ಆಡಳಿತಾಧಿಕಾರಿ ಇದ್ದಾಗ ಅವರ ಆದೇಶದಂತೆ ಅನುದಾನ ಬಳಕೆಯಾಗಿತ್ತು ಎಂದರು. ಸದಸ್ಯ ಪ್ರೇಮಾನಂದ ಮಾತನಾಡಿ, ವಾರ್ಡ್ನಲ್ಲಿ ಯಾವ ಅಭಿವೃದ್ಧಿಯೂ ಆಗುತ್ತಿಲ್ಲ. ಕಡಲ ತೀರಕ್ಕೆ ಅನುದಾನ ಬಳಕೆ ಮಾಡಲಾಗುತ್ತಿದೆ. ಸಭೆ ಮಾಡುವುದು ಹೋಗುವುದು ಆಗಿದೆ. ತೀರದಲ್ಲಿ ಉತ್ಸವಗಳನ್ನ ಮಾಡುತ್ತಾರೆ. ಅದಕ್ಕೆ ಜಿಲ್ಲಾಡಳಿತ ಶುಲ್ಕ ಪಡೆಯುತ್ತಿದೆ. ನಗರಸಭೆಗೆ ಆದಾಯವೇ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಬೀದಿ ದೀಪದ ಉರಿಯದ ಬಗ್ಗೆ ಪ್ರೇಮಾನಂದ ಕೇಳಿದಾಗ ಕಾರವಾರ ಮುಖ್ಯ ರಸ್ತೆಯಲ್ಲಿ ಸೋಲಾರ್ ಲೈಟ್ ಇತ್ತು, ಅದರ ಬದಲಾವಣೆ ಮಾಡಲಾಗುತ್ತಿದೆ ಎಂದು ಅಧ್ಯಕ್ಷ ರವಿರಾಜ್ ತಿಳಿಸಿದರು. ಮೀನು ಮಾರುಕಟ್ಟೆಯಲ್ಲಿ ಇರುವ ಕೋಲ್ಡ್ ಸ್ಟೋರೇಜ್, ಬೀದಿ ಬದಿ ವ್ಯಾಪಾರಿಗಳ ಕಾಯಂ ಅಂಗಡಿ ಹಾಕಿರುವುದು ಒಳಗೊಂಡು ವಿವಿಧ ವಿಷಯಗಳು ಚರ್ಚೆಗೆ ಗ್ರಾಸವಾಯಿತು. ಉಪಾಧ್ಯಕ್ಷೆ ಪ್ರೀತಿ ಜೋಶಿ, ಸ್ಥಾಯಿ ಸಮಿತಿ ಚೇರ್ಮನ್ ಮಾಲಾ ಹುಲಸ್ವಾರ್, ಸದಸ್ಯರು, ಅಧಿಕಾರಿಗಳು ಇದ್ದರು.
ಏನು ಈಗ ಟ್ಯಾಗೋರ್ ಬೀಚ್ ಇದೆ, ಅವ್ರದ್ದು ಸಮಿತಿನೇ ಬೇರೆ, ಅವ್ರ ಇನ್ಕಮ್ಮೇ ಬೇರೆ ಮಾಡ್ಕೊಳ್ತಾರೆ. ಅಲ್ಲಿ ಏನಾದ್ರೂ ಇನ್ವೆಸ್ಟ್ ಮಾಡೋ ಮುಂಚೆ ಸ್ವಲ್ಪ ವಿಚಾರ ಮಾಡ್ಬೇಕಂದ್ರೆ ಅವಶ್ಯಕತೆ ಇದೆ. ಯಾಕಂದ್ರೆ ಲೈಟ್ ಬೇಕು, ಎಲ್ಲ ಬೇಕು ಜನರಿಗೆ. ಬಟ್ ಮೂಲಭೂತ ಸೌಕರ್ಯ ಅವರು ಮಾಡ್ಬೇಕಾಗ್ತದೆ. ನೀವು ಪ್ರತಿ ಸಲ ಇಲ್ಲಿ ಟೆಂಡರ್ನಲ್ಲಿ ನಮ್ಮ ನಗರಸಭೆಯ ಅಮೌಂಟ್ ಅನ್ನು ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಿ. ಅಲ್ಲಿ ಆದಾಯ ನಮ್ಗೆ ಬರುದಿಲ್ವೋ ಅಲ್ಲಿ ತನಕ ಈ ತರ ನಮ್ ಕಾಮಗಾರಿ ಮಾಡ್ಲಿಕ್ಕೆ ನಮ್ದು ಆಕ್ಷೇಪಣೆ ಇದೆ ಅದಕ್ಕೆ, ಹೌದಲ್ಲ? ಈಗ 13 ಲಕ್ಷ ಸರ ಈಗ ಮಾಡ್ತಾ ಇದ್ದಾರೆ, ಅದು ನಮ್ಗೆ ಇನ್ಕಮ್ ಇದೆ, ಏನು ವಿಷಯನೇ ಬರುದಿಲ್ಲ. ತಾವು ಹೇಳ್ತೀರಾ 50 ಬರ್ಲಿಕ್ಕೆ ಏನೋ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ಕೊಂಡು ಪದೇ ಪದೇ ಇದು ಮಾಡ್ಲಿಕ್ಕೆ ಆಗ್ತದೆ.
ಸರ್, ಇದು ಅದೇ ಇರುವಂತ ಫಂಡ್ ಸರ್. ಇದು ತಮ್ಮ ಕಮಿಟಿ ಬಂದ ಮೇಲೆ ಅಲ್ಲಿ ಹಾಕಿದಂತ ಅಲ್ಲ ಸರ್. ಅದು ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ನಲ್ಲಿ ಮೇಡಮ್ ಅವರಲ್ಲಿ ಹೇಳಿದ್ರು, ನಾನು ಹೊಸದಿದ್ದೆ ಅವಾಗ. ಮುಂದದ್ದು ಎಸೆನ್ಷಿಯಲ್ ಅಂತಂದ್ರೆ ಆಲ್ರೆಡಿ ನಮ್ಮ ಲೈಟ್ ಹಾಕಿದ್ದು, ಅಲ್ಲಿ ಪೋಲ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಮೇಂಟೈನ್ ಮಾಡುವಂತದ್ದು ಇರ್ತದ. ಅದಾದ್ಮೇಲೆ ಇದು ಕೆಲಸ ಆಗಿರೋದು ಸರ್ ಅಷ್ಟೇ. ತಾವು ಬಂದ್ಮೇಲೆ ತಮ್ಮ ಕಮಿಟಿ ಸ್ಟಾರ್ಟ್ ಆದ್ಮೇಲೆ ನಾವು ಯಾವ್ದು ಹಾಕಿಲ್ಲ.
ಅಲ್ಲ, ಹೀಗೆ ವಾರ್ಡ್ ಅಲ್ಲಿ ಎಲ್ಲ ಕೆಲಸ ಎಷ್ಟೋ ಕೆಲಸ ಆಗ್ಬೇಕಾಗಿದೆ, ಜನ ಟ್ಯಾಕ್ಸ್ ತುಂಬ್ತಾ ಇದ್ದಾರೆ. ಅದೇ ಈಗ ನೆಕ್ಸ್ಟ್ ಇದು ಹೇಳ್ತೀನಿ ಮತ್ತೊಂದು ಈಗ
ಸರ್, ಇಷ್ಟೇ ಕೆಲಸ ಆಗ್ತದೆ. ವಾರ್ಡಲ್ಲಿ ಒಂದು ರೂಪಾಯಿ ಹಾಕಿದ್ದಾರೆ ಎಲ್ಲರೂ ಕೇಳಿ, ನಮ್ಗೆ ಎಲ್ಲ ಹಾಕಿದ್ದಾರೆ ಹೇಳಿ. ಬರೋದು, ಮೀಟಿಂಗ್ ಮಾಡೋದು, ಮತ್ತೆ ಯಾರ್ಯಾರ್ದು ಏನೇನು ಆರ್ಡರ್ ಕೊಡೋದು, ಹೋಗುದು ನಾವು. ಆಯ್ತು, ಕಡೆಗೆ ಚಾ ಕುಡ್ಕೊಂಡು ಮನೆಗೆ ಹೋಗುದು, ಆಯ್ತು, ನಮ್ದು ಮಕ್ಕಳಿಗೂ. ಒಂದು ವಾರ್ಡ್ನಲ್ಲಿ ಒಂದು ಕೆಲಸ ಆಗ್ತಾ ಇಲ್ಲ.
ಇಲ್ಲ ಅಧ್ಯಕ್ಷ, ಏನಾಗಿದೆ, 2 ವರ್ಷ ಆಲ್ಮೋಸ್ಟ್ ಆಯ್ತು. 2 ವರ್ಷದಲ್ಲಿ ನಗರಸಭೆ ನಿಧಿಯಲ್ಲಿ ಯಾವುದೂ ಕ್ರಿಯಾಯೋಜನೆ ಮಾಡಲಿಲ್ಲ. ಪ್ರತಿ ವಾರ್ಡಿಗೆ ಒಂದು ನಗರಸಭೆ ಅಮೌಂಟ್ ಅಲ್ಲಿ ಒಂದು ಕ್ರಿಯಾಯೋಜನೆ ಆಗ್ಬೇಕಾಗ್ತದೆ. ಈಗ ತಾವು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೇನೆ, ಅದು ಬಜೆಟ್ ಅಲ್ಲಿ ರಸ್ತೆಗಳ ನಿರ್ಮಾಣಕ್ಕೆ 270 ಲಕ್ಷ, ಸ್ಮಶಾನ 200, ಸಾಧಾರಣ 6 ಕೋಟಿ ರೂಪಾಯಿ ಇದಕ್ಕೆ ಬಜೆಟ್ ಅಲ್ಲಿ ತಾವು ರಸ್ತೆ ಮತ್ತು ಚರಂಡಿಗಳಿಗೆ ಇಟ್ಟಿದ್ದಾರೆ. ಅಫ್ಕೋರ್ಸ್ ಅದರಲ್ಲಿ 50% ನಮ್ದು ನಗರಸಭೆ ನಿಧಿ, 50% 15 ಫೈನಾನ್ಸ್ ಅದೆಲ್ಲ ಹೇಳಿದ್ರು ಕೂಡ ಆ ಅಮೌಂಟ್ ಅಲ್ಲಿ ಕ್ರಿಯಾಯೋಜನೆ ಆಗ್ಬೇಕಲ್ಲ ಸರ್, ಬಜೆಟ್ ಅಲ್ಲೇ ಆಗ್ಬೇಕಲ್ಲ. ತಾವು ಏನ್ ಬಜೆಟ್ ಮಂಡನೆ ಮಾಡ್ತೀರಿ ಅದ್ರ ಪ್ರಕಾರ ಆಗ್ಬೇಕಲ್ಲ. 2 ವರ್ಷ ಆಯ್ತು, ಯಾವುದೇ ಒಂದು ಕಾಮಗಾರಿ ಕೈಗೊಳ್ತಾ ಇಲ್ಲ.
ಇಲ್ಲ ಇಲ್ಲ, ಅದು ಹೈವೇ ಇದು ಸವಿತಾ ಸರ್ಕಲ್ ಇಂದ ನೀವು ಹೇಳೋದು ರತ್ನಾಕರ್ ಮನೆ ಹತ್ರ ಏನ್ ಲೈಟ್ ಇದೆ, ಅದ್ರ ಸೇವಿಂಗ್ಸ್ ಅಲ್ಲಿ ನಾವು ಕೆಲಸ ತಗೊಂಡಿದ್ರೆ ಅದು ಕೇಬಲ್ ಹಾಕೋದೆಲ್ಲ ಮತ್ತು ಲೈಟ್ಸ್ ಎಲ್ಲ ಚೇಂಜ್ ಆಗ್ತದೆ, ಸೋಲಾರ್ ಲೈಟ್ ಇಲ್ಲ, ನಾವು ಹೇಳಿದ್ದೀವಿ.
ಕೇಬಲ್ ಹಾಕ್ಸೋದು. ಅಲ್ಲಿ ಸೋಲಾರ್ ಲೈಟ್ ಇರೋದ್ರಿಂದ ಸಮಸ್ಯೆ ಆಗಿತ್ತು ಸರ್. ಅದು ಸೋಲಾರ್ ಪ್ಯಾನೆಲ್ ಬೋರ್ಡ್ಸ್ ಅದು ಕೆಪಾಸಿಟಿ ಅದು ಹೋಯ್ತು ಅಂತಂದಾಗ ಅದು ಡ್ರೈ ಬ್ಯಾಟ್ರಿ ಒಂದು ಕೊಟ್ಟಿರ್ತಾರೆ ಅವರು.
ಅಲ್ಲ, ಫಾಸ್ಟ್ ಮಾಡ್ಬೇಕಲ್ಲ, ಯಾಕೆ ಆಗುದಿಲ್ಲ?
ಆ ಡ್ರೈ ಬ್ಯಾಟ್ರಿ ಹೋಯ್ತು ಅಂತಂದ್ರೆ ಮುಗಿದೋಯ್ತು ಸರ್ ಅದು.
ಖಾಲಿ 15 ದಿವಸ. ಮತ್ತಿದೆ ಜನರ ಟ್ಯಾಕ್ಸ್ ದುಡ್ಡೆಲ್ಲ ನೀವು ಬೀಚಿಗೆ ಹಾಕ್ತೀರಂದ್ರೆ ವಾರ್ಡ್ನಲ್ಲಿ ಒಂದು ಕೆಲಸ ಆಗ್ತಾ ಇಲ್ಲ. ಅಲ್ಲಿ ನಾಲ್ಕು ನಾಲ್ಕು ಐದೈದು ಕರಾವಳಿ ಉತ್ಸವ ಆಗ್ತದೆ, ಎಷ್ಟು ಅಮೌಂಟ್ ತುಂಬಿಕೊಳ್ತಾರ ಅವರು?
ಹೌದು, ನಮ್ಗೆ ಆದಾಯ ಇಲ್ಲ ಅವರಿಂದ.
ಉಲ್ಟಾ ಮತ್ತೆ ನಾವು ಅಲ್ಲಿ ಕ್ಲೀನ್ ಮಾಡ್ಬೇಕಲ್ಲಿ. ಇದೆಲ್ಲ ಸರಿ ಕಾಣುದಿಲ್ಲ. ಯಾಕೆ ಕೇಳಿದ್ರೆ ಲಾಸ್ಟ್ ಟೈಮ್ ಅವ್ರು ಗಣಪತಿ ಅವ್ರು ಬರ್ಲಿಲ್ಲ, ಅವ್ರು ಬಂದ್ರೆ ಮತ್ತೆ ಹಾಕೊಳ್ಳೋದು ಬೇಡ ಆಗಿತ್ತು.
ಇಲ್ಲ.
2 ತಿಂಗಳಾಯ್ತು ಇಲ್ಲಿ ಯಾವುದು ಇಲ್ಲಿ ಮೇನ್ ಮಾರ್ಕೆಟ್ ಇಲ್ಲಿ ಫಾಸ್ಟ್ ಆಗ್ಬೇಕಲ್ಲ, 15 ದಿವಸ ಮಾಡ್ಲಿಕ್ಕೆ ಆಗುದಿಲ್ಲ. ಇಮಿಡಿಯೇಟ್ ಟೆಂಡರ್ ಕರೆದು ಆಗ್ತದಲ್ಲ, ಒಂದ್ ತಿಂಗಳ ತಗೊಳ್ಳಿ ಅಲ್ಲ.
ಸದಸ್ಯರು ಒಂದು ಸ್ವಲ್ಪ ನೋಡಿದ್ದು ಹೇಳ್ತೀನಿ, ಎಷ್ಟೆಷ್ಟೋ ವಾರ್ಡ್ನಲ್ಲಿ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಆಗೈತಿ, ನಮ್ಮಲ್ಲಿ ರೆಕಾರ್ಡ್ ಕೂಡ ಆಗಿಲ್ಲ.
ಅದು ರೆಕಾರ್ಡ್ ಬೇಕು.
ಆ ರೆಕಾರ್ಡ್ ಮಾಡ್ಕೊಂಡು ಈಗ ಪೇಮೆಂಟ್ ಕೊಡುವಂತ ವ್ಯವಸ್ಥೆನೂ ಮಾಡಿಸ್ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸಂದೀಪ್ ತಳೇಕರ್ ಸರ್ ವಾರ್ಡ್ನಲ್ಲಿ ಹೋದ್ ಸಲ ಚೇರ್ಮನ್ ಕಮಿಟಿಯಲ್ಲಿ ಎರಡು ವರ್ಕ್ ಬಂದ್ಬಿಡ್ತದೆ. ಯಾವ ವರ್ಕ್ ಅಂತಂದ್ರೆ ಆಲ್ರೆಡಿ ವರ್ಕ್ ಆಗಿದೆ, ಅದನ್ನ ವರ್ಕ್ ಹಾಕ್ಸಿದ್ದಿಲ್ಲ, ನಮ್ಮಲ್ಲಿ ರೆಕಾರ್ಡ್ ನಲ್ಲಿ ಯಾರು ಪೇಮೆಂಟ್ ಕೊಟ್ಟಿದ್ದಿಲ್ಲ. ಆಮೇಲೆ ನಮಗೂ ಗೊತ್ತಾಗಲಿಲ್ಲ ಇದು ಯಾವ ಸೀರಿಯಲ್ ನಂಬರ್ ಗೊತ್ತಿದ್ದೆ ಹೆಂಗ್ ಬಂತು ಅಂತಂದ್ರೆ ಸರ್ ಜೊತೆ ಕನ್ಫರ್ಮ್ ಮಾಡಿದ್ವಿ.
ಅಲ್ಲ, ಅದೇ ತರ ಈಗ
ಆಮೇಲೆ ಸರ್ ಕನ್ಫರ್ಮ್ ಮಾಡಿನೇ ಹಾಕೊಂಡ್ವಿ ಅದನ್ನ.
ಗಣೇಶ ಇಲ್ಲಿ ನಮ್ಮಲ್ಲಿ ರೆಕಾರ್ಡ್ ಇಲ್ಲ ಸರ್. ಅದು ರೆಕಾರ್ಡ್ ಬಿಟ್ಟು ಮಾಡ್ಬೇಕಾಗ್ತದೆ, ಯಾಕಂದ್ರೆ ಅದ್ರ ಮೇಲೆ ಮತ್ತೆ ಖರ್ಚು ಆಗೋ ಚಾನ್ಸಸ್ ಇರ್ತದೆ. ಈಗ ತಾವು ಅಧ್ಯಕ್ಷ ಏನ್ ಹೇಳಿದ್ರು, ಅಡ್ಮಿನಿಸ್ಟ್ರೇಷನ್ ಪೀರಿಯಡ್ ನಲ್ಲಿ ಆಗ್ತದೆ ಅಂತ ಹೇಳ್ಕೊಂಡು ನೆಕ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಪೀರಿಯಡ್ ನಲ್ಲಿ ಅಲ್ಲಿ ಖರ್ಚಾಗ್ಬಿಟ್ರೆ ನಗರಸಭೆಯಿಂದ, ನಗರಸಭೆ ರಸ್ತೆಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಈಗ ಏನಿದೆ ಅಲ್ಲ ಸರ್.
ಅಫ್ಕೋರ್ಸ್ ಯಾವ ಫಂಡ್ ಗೊತ್ತಿಲ್ಲ ನಮ್ಗೆ. ಇಲ್ಲಿ ನಾವೇನ್ ಹೇಳುದು, ಆ ಎಲ್ಲಾ ವರ್ಕ್ಗಳ ಲಿಸ್ಟ್ ಮಾಡಿ ಇಲ್ಲಿ ಒಂದು ಠರಾವ್ ಹಾಕ್ಸ್ಬೇಕು ಇಲ್ಲಿ.
Canara Plus News, Karwar.